ಈ ತರ ಇದ್ದೋಳ್ ರೇಖಾ ಇವಾಗ ಒಳ್ಳೆ ಮಟ್ಟಕ್ಕೆ ಬಂದಿದ್ದಲ್ಲ ಅಂತ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಇದ್ರಲ್ಲಿ ಆಗಿರ್ಬೋದು ಎಲ್ಲ ಹೊಗಳ್ತಾರೆ.
ಹ್ಮ್.
ಮತ್ತೆ ನನ್ನ ನೋಡಿ ತುಂಬಾ ಜನ ರೋಡ್ ಸೈಡ್ ಸ್ಟ್ರೀಟ್ ಫುಡ್ ಅಲ್ಲಿ ಗಾಡಿಗಳಲ್ಲಿ ಹೋಟ್ಲ್ ಇಟ್ಟಿದಾರಂತೆ.
ಹೌದು.
ಒಂಥರ ಬೋರ್ ಅನ್ಸ್ಬಿಡುತ್ತೆ, ಏನೇನೋ ಮಿಕ್ಸ್ ಮಾಡ್ತಾ ಇದಾರೆ, ಇಂಟ್ರೆಸ್ಟ್ ಇಲ್ದಿರ.
ಹೌದು. ಓಕೆ.
ಹ್ಮ್
ನೀವು ಇನ್ನೊಂದೇನಂದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಫಾಲೋವರ್ಸ್ ನೋಡಿ ಸ್ನೇಹ ಬೆಳೆಸ್ತಾರೆ, ಸಂಬಂಧಿಕರಾಗ್ಲಿ ಫ್ರೆಂಡ್ಸ್ ಆಗ್ಲಿ.
ಹ್ಮ್
ಓ ಇವ್ರ ಜೊತೆ ನಾನ್ ಮಾತಾಡಿದ್ರೆ, ಇವ್ರ ಜೊತೆ ಏನಾದ್ರು ರೀಲ್ಸ್ ಮಾಡಿದ್ರೆ, ಇವ್ರ ಜೊತೆ ಅಡಿಗೆ ಮಾಡಿದ್ರೆ ನಾನ್ ಫೇಮಸ್ ಆಗ್ತೀನಿ, ಈ ತರ ನೋಡ್ಬಿಟ್ಟು ಮುಂದುವರಿತಾರಂತ ಜನರೇಷನ್ ಇದು.
ಹ್ಮ್ ಹ್ಮ್
ಸೊ ಅದನ್ನ ನೀವು ನೋಡಿದ್ರೆ ಕಷ್ಟದಲ್ಲಿ ದಿನ ಕಂಡಿರೋಂತ ದಿನಗಳಲ್ಲಿ ಯಾರು ಬರ್ತಿರ್ಲಿಲ್ಲ, ನಿಮ್ ಜೊತೆ ನಿಂತಿರ್ಲಿಲ್ಲ. ಈಗ ಫಾಲೋವರ್ಸ್ ನೋಡ್ಬಿಟ್ಟು ಫೇಮಸ್ ಆಗಿದ್ದೀರಾ ಅಂತ ಬರ್ತಾರೆ. ಸೊ ಈ ತರದ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಇಲ್ಲ, ನನ್ಗೆ ಆ ಥರ ಆಗಿಲ್ಲ. ಇನ್ನ ನಾನು ಈ ತರ ಇದ್ದೋಳ್ ರೇಖಾ ಇವಾಗ ಒಳ್ಳೆ ಮಟ್ಟಕ್ಕೆ ಬಂದಿದ್ದಲ್ಲ ಅಂತ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಇದ್ರಲ್ಲಿ ಆಗಿರ್ಬೋದು ಎಲ್ಲ ಹೊಗಳ್ತಾರೆ.
ಹ್ಮ್.
ಹಿಂಗೆ ಇರಮ್ಮ, ದೇವ್ರು ಚೆನ್ನಾಗಿಡ್ಲಿ, ನಿನ್ನಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ, ಹೆಲ್ಪ್ ಮಾಡು, ಆ ಥರ ಎಲ್ಲ ಹೇಳ್ತಾರೆ, ಖುಷಿ ಆಗುತ್ತೆ.
ಹ್ಮ್.
ಮತ್ತೆ ನನ್ನ ನೋಡಿ ತುಂಬಾ ಜನ ರೋಡ್ ಸೈಡ್ ಸ್ಟ್ರೀಟ್ ಫುಡ್ ಅಲ್ಲಿ ಗಾಡಿಗಳಲ್ಲಿ ಹೋಟ್ಲ್ ಇಟ್ಟಿದಾರಂತೆ, ಮತ್ತೆ ಅಂಗಡಿಗಳು ಇಟ್ಟಿದ್ದಾರೆ, ಅದೆಲ್ಲ ಹೇಳ್ತಾರೆ.
ಹೌದು. ಹ್ಮ್.
ಕಮೆಂಟಲ್ಲಿ ಹೇಳ್ದಾಗ ತುಂಬಾನೇ ಖುಷಿ ಆಗುತ್ತೆ. ಸೊ ನನ್ನಿಂದಾನೇ ಇನ್ನೊಬ್ರು ಆ ಅದೇ ಇನ್ಸ್ಪಿರೇಷನ್ ಅಂತ ಹೇಳ್ತಾರ, ಹಾ ಆ ತರದಿಂದ ಬದುಕ್ತಾ ಇದಾರಲ್ಲ ಅಂತ ಒಂದು ಖುಷಿ ಇದೆ.
ಇನ್ಸ್ಪಿರೇಷನ್, ಖುಷಿ ಇದೆ.
ಹ್ಮ್.
ಸೊ ಯಾರಾದ್ರೂ ನಿಮ್ ಚಾನಲ್ ಟಿಪ್ಸ್ ಕೊಡಿ ಅಂತ ಹೇಳಿದಾರ? ನಿಮ್ದು ಇಷ್ಟ ಚೆನ್ನಾಗಿ ಓಡ್ತಿದ್ಯಲ್ಲ, ನಮ್ಗೂ ಟಿಪ್ಸ್ ಕೊಡಿ ಅಂತ ಯಾರಾದ್ರೂ ಕೇಳಿದಾರ?
ಅಂದ್ರೆ ಟಿಪ್ಸ್ ಅಂದ್ರೆ ಇವಾಗ ಎಲ್ಲಾರು ಇವಾಗ ನೀವು ಇಂಟರ್ವ್ಯೂ ಮಾಡ್ತೀರಲ್ಲ, ಆ ತರ ಎಲ್ಲ ಬಂದು ಕೇಳ್ತಾರೆ.
ಹ್ಮ್.
ಇಲ್ಲಾಂದ್ರೆ ಯಾರಾದ್ರೂ ಹೊರಗಡೆ ಈ ತರ ನಾವು ಯೂಟ್ಯೂಬ್ ಚಾನಲ್ ಇಟ್ಟಿದ್ದೀರಿ, ನಮ್ಗೆ ಏನಾದ್ರು ಹೇಳಿ ಅಂತ ಹೇಳಿದಾಗ ಹೇಳಿದ್ದೀರಿ, ಸಹಾಯ ಮಾಡಿದ್ದೀರಿ. ಟಿಪ್ಸ್ ಅನ್ನೋದ್ರಿಂದ ನಾವು ಇವಾಗ ಏನ್ ಕಂಟೆಂಟ್ ಕ್ರಿಯೇಟ್ ಮಾಡಿರ್ತೀರಿ, ಇವಾಗ ನಂದು ಅಡ್ಗೆ ಅಡ್ಗೆ ಬಿಟ್ಟು ನಾನು ಏನಾದ್ರು ಶಾಪಿಂಗ್ದೋ ಇಲ್ಲ ವ್ಲಾಗೋ ಏನಾದ್ರು ಮಿಕ್ಸ್ ಮಾಡಿದ್ರಂದ್ರೆ ಆ ಕಂಟೆಂಟ್ ನೋಡೋರ್ಗೆ ಒಂಥರ ಬೋರ್ ಅನ್ಸ್ಬಿಡುತ್ತೆ, ಏನೇನೋ ಮಿಕ್ಸ್ ಮಾಡ್ತಾ ಇದಾರೆ, ಇಂಟ್ರೆಸ್ಟ್ ಇಲ್ದಿರ.
ಹ್ಮ್. ಹ್ಮ್. ಹೌದು. ಹ್ಮ್.
ಇವಾಗ ಅಡ್ಗೆದಂದ್ರೆ ಇವಾಗ ನಾಳೆ ಈ ರೆಸಿಪಿ ಬರುತ್ತೆ ಅಂತ ವೇಟ್ ಮಾಡ್ತಾ ಇರ್ತಾರೆ.
ಹೌದು.
ಸೊ ಅದಕ್ಕೆ ಎಲ್ಲರಿಗೂ ಹೇಳೋದಂದ್ರೆ ಏನ್ ನೀವು ಕ್ರಿಯೇಟ್ ಮಾಡಿರ್ತೀರೋ ಅದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊ ಬಂದ್ರೆ ಸೊ ನಿಮ್ಗೆ ಒಂದ್ ಸ್ವಲ್ಪ ತಾಳ್ಮೆ ಅನ್ನೋದಿರ್ಬೇಕು.
ಹ್ಮ್. ಹ್ಮ್.
ತಾಳ್ಮೆ ಇದ್ದಷ್ಟು ಒಳ್ಳೇದು.
ಹೌದು.
ಆ, ಒಂದೇ ಸರಿ ಮೇಲೆ ಹೋಗ್ಬೇಕಂದ್ರೆ ಆಗೋದಿಲ್ಲ.
ಹೌದು.
ಸೊ ಅದೇ ತರನೇ ನಮ್ ಜರ್ನಿ ಇವಾಗೂನು ಅದೇ ತರ ತಾಳ್ಮೆಯಿಂದ ಆ, ನಮ್ ಕೈಲಾದಷ್ಟು ಜನಕ್ಕೆ ಒಂದು ರೆಸಿಪಿ ಮೂಲಕ ಮುಂದುವರಿಸ್ತಾ ಇದೀವಿ.
ಮುಂದುವರ್ಸ್ತಿದೆ.
ಹ್ಮ್.
ನಿಮ್ ಕಿಚನ್ ಅಡ್ಗೆ ಎಲ್ಲ ಹೇಳ್ಕೊಟ್ಟಿದ್ಯಾರ ಆಕ್ಚುಲಿ? ನೀವೇ ಫಸ್ಟ್ ಇಂದ ಕಲ್ತಿದ್ದ ಅಥವಾ ಯಾರಾದ್ರೂ ಅಮ್ಮ ನೋಡ್ ಕಲ್ತಿದ್ದ, ಅಜ್ಜಿ ನೋಡ್ ಕಲ್ತಿದ್ದ ಹೇಳ್ಕೊಟ್ಟಿದ್ದು?
ಅಂದ್ರೆ ಚಿಕ್ಕ ವಯಸ್ಸಲ್ಲಿ ನನ್ಗೆ ಓದೋದಂದ್ರೆ ಅಷ್ಟು ಇಂಟ್ರೆಸ್ಟ್ ಇರ್ಲಿಲ್ಲ.
ಹ್ಮ್.
ಆ, ನಮ್ ಕ್ಲಾಸಲ್ಲಿ ನಾನೇ ಸ್ವಲ್ಪ ಚಿಕ್ಕವಳು. ಆ ಆ, ಓದಿರೋದಂದ್ರೆ ನೈನ್ತ್ ಅಷ್ಟೇ pass, S L C fail, ಎರಡ್ ಸರಿ ಕಟ್ಟಿದೀನಿ, ಫೈಲ್ ಆಗಿದ್ದೀನಿ.
ಎಷ್ಟು ಓದಿದ್ದೀರಾ ನೀವು ಫಸ್ಟ್? ಓಕೆ, ನೈನ್ತ್ ಓದಿರೋರು ಇಷ್ಟು ಮಟ್ಟಿಗೆ ಬೇರೆ ಇದು ಇಂಟರ್ವ್ಯೂಗೆ, ಇವರು ಇಂಟರ್ವ್ಯೂಗೆ ಎಷ್ಟು ಜನ ಕಾಯ್ತಿದ್ದಾರೆ ನೈನ್ತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಗೋಸ್ಕರ ನೋಡಿ.
ಹ್ಮ್. ಹಾ, ಅಷ್ಟೇ. ಅದು ಇವಾಗೂನು ಅಷ್ಟೇ, ಆ ಅಷ್ಟಾಗಿ ಓದಕ್ ಬರಲ್ಲ, ಬರೆಯಕ್ ಬರಲ್ಲ. ನನ್ಗೆ ಗೊತ್ತಿರೋ ಅಷ್ಟು ಬೇಸಿಕ್ ಮಾತ್ರ ಇದೆ.
ಹ್ಮ್.
ಕಮೆಂಟ್ ಕೂಡ ಅಷ್ಟೇ, ಎಲ್ಲರಿಗೂ ಕಮೆಂಟ್ ರಿಪ್ಲೈ ಮಾಡ್ತೀನಿ, ಗೊತ್ತಿರೋ ಅಷ್ಟು ಮಾಡ್ತೀನಿ.
ಹ್ಮ್.
ಗೊತ್ತಿಲ್ದಿರೋದು ನಮ್ಮ ತಮ್ಮ ಹತ್ರ ಹೇಳಿ ಹಾಕ್ಸ್ಕೊಟ್ಬಿಡ್ತೀನಿ, ಅವನು ಬರ್ಕೊಡ್ತಾನೆ ಕಮೆಂಟು.
ಹ್ಮ್.
ಕೆಲವೊಂದು ಬುಕ್ಕಲ್ಲಿ ಬರ್ಕೊಂಡು ಕಮೆಂಟ್ ಎಲ್ಲ ಹಾಕಿದ್ದೀನಿ ನಾನು ಅವಾಗ.
ಓಕೆ.
ಇವಾಗೂನು ನಮ್ಮ ಚಾನಲಲ್ಲಿ ಎಲ್ರಿಗೂ ಕಮೆಂಟ್ ರಿಪ್ಲೈ ಕೊಡ್ತೀನಿ ನಾನು.
ಹ್ಮ್. ಓಕೆ.